ಫಸ್ಟ್ ಕೋರಿ ಕ್ಲೀನ್ ಮಾಡ್ತಾರೆ.
ಫಸ್ಟ್ ಮೈಕ್ ಕೈತಲ್ ಬತ್ತು. ಆಯ್ತು, ಬಕ್ಕ ಡಿಜೆ ಪಾತ್ರ ನಲಿಪು ಯಾವ ಬರ್ಪುಣೊಂದು ಕಾತೊಂದಿತ್ತೆ.
ಫಸ್ಟ್ ಮುಂಚೆ ಫ್ರೈ ಮಾಡ್ಬೋದು.
ಹಾ.
ಇದಕ್ಕೆ ಕೊತ್ತಂಬರಿ.
ಐದು ಬೊಕ್ಕ ಮೈಕಾರಿ ಕೊಡು. ನನಗೆ ಕಲಿಸಿದ ಮಾಸ್ಟರ್ ಸ್ವಲ್ಪ ಕನ್ನಡವನ್ನು ಒಳ್ಳೆ ಬಿಡಿಸಿ ಕಲಿಸಿದ್ದಾರೆ, ಅವರಿಗೆ ಬಿಡಿ ಮೈಕನ್ನು.
ಹಾಯ್, ನಮಸ್ಕಾರ ಮಾತೆರೆಗ್ಲ. Welcome back to our YouTube channel. ಒಂಜಿ ಮೆಹಂದಿ ಪೋಂದುಂಡು ಚಿಲಿಂಬಿಡು. ನಮ್ಮ ಬಾತ್ ಬರೋದುಲ್ಲೇರು. ನಮ್ಮ ಯೂಟ್ಯೂಬರ್ ಉಲ್ಲೇರು, ಬಟ್ ಗೋಲ್ಡ್ ಬಟನ್ಗೆ ತೊಂದಾರು. ನಮ್ಮ ಗೋಲ್ಡ್ ಆಯ್ತಾ ದಾದಾ ಚಿತ್ರ ಚಿತ್ರ ಆತಂಜಿಯಲ್ಲ.
ಗೋಲ್ಡ್ ಬಟನ್ ಮಾತ್ರ ಗೋಲ್ಡ್ ಇಚ್ಚಿ. ನಮ್ಮ ಅನಿಲ್ ಅಣ್ಣೆ ಎಂಗ್ಲೆಗಿನಿ ಸಿನಿಮಾಟೋಗ್ರಾಫರ್ ಅಂತ ಇದ್ದೇನೆ. ಭಾರಿ ಖುಷಿ ಆಗುಂಟು. ರೀಸೆಂಟ್ ಆದ ಯಾರನ್ನ ಲಾಗ್ ಚಾನಲ್ ಕಂಟಿನ್ಯೂ ಅಂತಂದ್ರೆ ಅರೆಗ್ಲ ಆಲ್ the best. ಮಾತೆಲ್ಲ ಏರ್ ಮಾತು ಸಬ್ಸ್ಕ್ರೈಬ್ ಮಾಡ್ದಿದ್ದಾರೆ, ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಮಾತೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ತುಲಿ ಸಪೋರ್ಟ್ ಮಾಡ್ಕೊಳ್ಳಿ. ಅದೇ ಬರೋಣ.
ಬಂಡ್ರಾ ಬುಜ್ಜಿಂದ ವಾಯ್ಸ್ ಕೇಂದ್ರ ಇಚ್ಛ ಅಂತ ಗೊತ್ತಿಜಿ.
ಏನು ಆಲ್ಮೋಸ್ಟ್ ಕೇಂದ್ರ ಎಂದಿದ್ರೆ ಡಬ್ಬಿಂಗ್ ಕಡಪುರ.
ಡಬ್ಬಿಂಗ್ ಮಲ್ಪಡ.
ಡಬ್ಬಿಂಗ್ ಮಲ್ಪಡ.
ಫೈನಲಿ ಬರ್ತದೆ ಮದ್ಮೆ ಸಿಂಗಲ್ ಪುರದ ಎತ್ತುದಾಂಡ್ ಇತನ ಯಾಪಲ ಒಂಜಿ ಸಮಸ್ಯೆ ಆಪುಂಡು. ಲಾಸ್ಟ್ ಕನಕ ಕಿರಿಕಿರಿ ಆಪುಂಡು.
ಫಸ್ಟ್ ಗೆ ಎತ್ತು ಬಿಟ್ನ ರಗಲೆ.
ರಗಲೆ.
ಲಾಸ್ಟ್.
ಚಂದ ಉಂಟಲ್ಲ.
Okay, right. Ready? In 3, 2, 1, stand now. ಆವ್ ನಮ್ಮ ಪೈಂಟ್ ಒಲ್ಲ ಫ್ರಿಜ್ ಇದು ತೊಂದ. ಓಕೆ, ರೈಟ್. ಇದು ಬೋಲೆ ರೈಟ್. ಸರಿ, ಇದು ಕೂಡ ಇಸ್ರೇಲ್ ಹೋಗ್ಬಿಡ್ಲಾಗ. Ready? In 3, 2, 1, start now.
ನಿಕುಲು ಇಲ್ಲ ದಾದಾನಲ ಅಕ್ಲೆ ಒಂಜಿ ಸ್ಪೆಷಲ್ ಮಂತದ ಬಲಸುವಾರ ಇಜ್ಜ ಖಂಡಿತ ಮೊದಲ ಬಲಸುವಾರ. ನಾನ್ ವೆಜ್ ಐಟಮ್ ತೋತೊಂಗ ಮಾತೆರ್ಲ ನಾನ್ ವೆಜ್ ಬರಿಯೆ. ಒಂಜಿ ಕೋರಿ ಆಪಿನಂಚಿನ ಪಕ್ಕ ಆಪಿನಂಚಿನ ಬಾರಿ ಟೇಸ್ಟ್ ಫುಡ್ ಒಂದು ದುಮ್ಮುಡು ದಿಂಚಿನ ಚರಿತ್ರೆ ಹಿಡಿದು ಬೈದಿನಂಚಿನ ಕಜಿಪು. ಓ ಚಿಕನ್ ಡಾಪಿನ ಸುಕ್ಕ. ಓಕೆ, ತುಲೆ ಕರೆಕ್ಟ್ ಅವನ್ ನೋಟಿಸ್ ಮನ್ಪುಲೆ. ನಿಕಲ್ ಇತ್ತ ಇಲ್ಲಡೆ ಪ್ರತಿಯೊಂದು ಇಲ್ಲಡೆ ಯಾನೆ ಬಿನ್ನೆ ಅದು ಬರೋದಿಲ್ಲ ಅಂತ ಎನ್ನಲೆ. ಬಂದಾಗ ಮಾತ್ರ ನಿಕ್ಲೆಗ್ ಬಂಗ ಬುರ್ಚಿ ಮನಸ್ಸಿನ ನೆರಡೆ ಬುರ್ಚಿ ಮಂಡದ 2 ಕಿಲೋ ಕೋರಿನ ಬಾಯ್ಲರ್ ಕೋರಿನ ಸ್ಕಿನ್ ಔಟ್ ಮಾಡ್ತದೆ 89. ನಿಕುಲ್ ದಾದ ಮಲ್ಪೊಡು ಮನಗೆ ಎದುರು ಬರ್ತದೆ. ಈ 30 ಸೆಕೆಂಡ್ ಐತ ರೆಸಿಪಿ ಬನೋಡು ಕಚುಪು ಮಲ್ಪು ನಂಚಿನ ವಿಧಾನ ಪನೊಂದು ಪೋನಾಗ ಹಾ ಬೊಕ್ಕ ನೆಕ್ಸ್ಟ್ ಮೂಜಿ ವರ್ಡ್ ಯೂಸ್ ಮಲ್ಪ ಲೆಕ್ಕ ಕುಡರ್ ಪನ್ಪನೆ ರೆಸಿಪಿ ಪನೊಂದು ಪೋಡು. ಪನೊಂದು ಪೋನಾಗ ಜಡ್ಜ್ಮೆಂಟ್ ನಿಕುಲ್ ಮಲ್ಪೋರು ಮಾತೆರ್ಲ ನಿಕಲ್ ಜವಾಬ್ದಾರಿ. ರೆಸಿಪಿ ಪನೊಂದು ಪೋನಾಗ ಹಾ ಬೊಕ್ಕ ನೆಕ್ಸ್ಟ್ ಮೂಜಿ ವರ್ಡ್ ಬರ್ಬಡಲಿ. ಮೇಡಮ್ ಏನ್ ಬರಲಿ ಎದುರು. Okay, right. ಆಯ್ತು, ಹೋಗ್ಲಿ, ಮುಂದೆ ಹೋಗ್ಲಿ. ಮಾಡುವಂತ ವಿಧಾನ ಹೇಳಿ.
ಎಲ್ಲ ಸಾಮಾನು ಹಾಕಿ, ಈ ಇಂಗ್ರೀಡಿಯೆಂಟ್ಸ್ ಹಾಕಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿದ ನಂತರ
ನಂತರ ಅಂದ್ರೆ ಒಂದೇ ಅದು, ಮತ್ತೆ ಮತ್ತೆ ನಂತರ ಒಂದೇ. ಅದೇ ಕನ್ನಡದಲ್ಲಿ ನನಗೆ ಕಲಿಸಿದ ಮಾಸ್ಟರ್ ಸ್ವಲ್ಪ ಕನ್ನಡವನ್ನು ಒಳ್ಳೆ ಬಿಡಿಸಿ ಕಲಿಸಿದ್ದಾರೆ. ಅವರಿಗೆ ಬಿಡಿ ಮೈಕನ್ನ ಬಲೆ ಅಕ್ಕ. ಆ ದೇವರೇ. ಅಕ್ಕ ರೆಡಿ? ಅಣ್ಣ ಬೈದಾರೆ, ಅಣ್ಣಗೆ ಪತಿರಾಯ ಬೈದಾರೆ. ಹಾ, ಓಕೆ, ರೈಟ್. ಅಣ್ಣೆ ಒಲ್ಪೊಲ್ಲ ಒಲ್ಪೊಲ್ಲ ಸರ್, ಕೈ ತಿರ್ಕೊಳ್ಳಿ, ಒಲ್ಪೊಲ್ಲ. Right, ready, 3, 2, 1, right now.
First ಮುಂಚೆ ಫ್ರೈ ಮಾಡ್ಬೋದು.
ಹಾ.
ಇದಕ್ಕೆ ಕೊತ್ತಂಬರಿ.
ಐದು ಬೊಕ್ಕ ಮೈಕಾರಿ ಕೊಡು. ಪಕ್ಕ ಮುಂಚೆನೆ ಫ್ರೈ ಮಾಡ್ತೀನಿ ರಬಕ್ಕ ಅರೆ ಕೊಡ್ಲೆ ಮೈಕ್ ಬೊಕ್ಕ ಬಂದ್ರೆ ಮೈಕಾರಿ ಕೊಡ್ಲೆ ಅಲ್ಲಿ ಬಂದದೆ. 2, 1, ಸ್ಟಾರ್ಟ್ now.
ಮುಂಚಿ, ಕೊತ್ತಂಬರಿ, ಜೀರಿಗೆ, ಹುಳಿ, ಮೆಂತೆ, ಬೆಳ್ಳುಳ್ಳಿ, ತಾರಾಯಿ, ನೀರುಳ್ಳಿ ಮಾತ ಪಾಡ್ದು ಫ್ರೈ ಮನ್ಪೊಡು. ಫ್ರೈ ಮಂತುದು ಐನ್ ಕಡೆಯೊಡು. ಕಡೆದು ಪುಳಿ ಫಸ್ಟ್ ಬೇಯರೆ ದೀವೊಡು. ಅಡ್ದಕ್ಕ.
ಆಯ್ತು, ಬೊಕ್ಕ ಡಿಜೆ ಪಾತ್ರ ನಲಿಪು ಯಾಪ ಬರ್ಪುಡು ಕಾಪೊಂದಿತ್ತೆ ಅಮಿತ ಅಕ್ಕ ಒಂಜಿ ಮೂಜಿಗ್ಲಡೆ ಪೋತೆ ಬೇಪಾತ ಬಾರ್ದು ಚಿರಿ ನನ್ನ ಅವ್ರು ಪಾಡ್ಲೆ. Ready, 3, 2, 1, start now.
2 KG ಕೋಳಿ, ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು.
ಜಯನ ಸತಿಗೆ ತೋರಿಯ ಪೂರ್ಲೆ ಅಲ್ಪ ನಮ್ಮ ಬತ್ತು ಕುಲ್ಲಲ್ ಬರ್ತೀರಿ. ಇಂತ ನಮ್ಮ ಮದಿ ಮಲ್ಲ ಲಿಖಿತ. ಒಂಜಿ ಫೋಟೋ ಎಲ್ಲ ಅನ್ಪರ್ದಾಡೆ ಒಂಜಿ ಅಡ್ಜಸ್ಟ್ಮೆಂಟ್ ಅದೇ.
ಮೊಗಲ ಬಿರೋಡಿ ಅನ್ನೋರಿ ಮೈಸೂರು. ಹಾ, ಬೊಕ್ಕ ನೆಕ್ಸ್ಟ್ ಪಾತ್ರ ಬಂದಾಗ ಹಾ ಹಾ ಪನ್ನದು ಪನ್ಪೇರು. Okay, right, ready in 3 2 1 start now.
First ಕೋರಿ ಕ್ಲೀನ್ ಮಾಡಿ.
ಫಸ್ಟ್ ಮೈಕ್ ಕೈ ತಲ್ಪ. Okay, right.
First ಕೋರಿ ಕ್ಲೀನ್ ಮಾಡ್ತೀನಿ. ಬನಲೆ ದಿಯೋಡು, ಮುಂಚಿ ಪಾಡೋಡು, ಕೊತ್ತಂಬರಿ, ಜೀರಿಗೆ, ಮೆಂತೆ ಫ್ರೈ ಮನ್ಪೊಡು. ಮಿಕ್ಸಿಡ್ ಅವೇನ್ ಮಾತ ಪಾಡ್ದು ಪೊಡಿ ಮನ್ಪೊಡು. ಎಣ್ಣೆ ದೀವೊಡು, ಕ್ಲೀನ್ ಮಂತಿನ ಕೋರಿನ್ ಪಾಡೊಡು, ಮಂಜಲ್ ಪಾಡೊಡು, ಉಪ್ಪು ಪಾಡೊಡು, ಬೇಯ್ಪಾಡು. ಟೊಮೆಟೊ, ನೀರುಳ್ಳಿ, ಕಾಯಿ ಮುಂಚಿ, ಶುಂಠಿ ಮಾತ ಪಾಡೊಡು. ಬೇಯ್ತಾಯಿ ಬೊಕ್ಕ ಪೊಡಿ ಪಾಡೊಡು.
ಬೈತಾಯಿ ಬೊಕ್ಕ ಗ್ಯಾಸ್ ಬತ್ತಾದಿನೇಜಿ ಐಕ್ ತೂ ಎನ್ನ ಅಮ್ಮೆ ಬತ್ತು ಬರು. Ready in 3 in 2 in 1 start now.
ಕೋರಿ ಕಟ್ ಮಲ್ತದ ಕ್ಲೀನ್ ಮಲ್ತದ ಸೈಡ್ ಇಡ್ತೀವೋಡು. ನೀರುಳ್ಳಿ ಕಟ್ ಮನ್ಪೊಡು, ನೆಸಲ್ ತಪ್ಪು ರೆಡಿ ಮನ್ಪೊಡು. ಗ್ಯಾಸ್ ಪೊತ್ತಾದ್ ಬನಲೆ ದೀದ್ ಐಕ್ ಎಣ್ಣೆ ಪಾಡ್ದು, ನೀರುಳ್ಳಿ ಪಾಡ್ದು, ಬೇವು ಸೊಪ್ಪು ಪಾಡ್ದು ಫ್ರೈ ಮಲ್ತದು ಕೋರಿ ಪಾಡ್ದು ಐಟ್ ದುಂಬು ನಮ್ಮ ಮಿಕ್ಸಿಡ್ ಮುಂಚಿ, ಕೊತ್ತಂಬರಿ, ಜೀರಿಗೆ, ಮೆಂತೆ ಪೂರ ಪಾಡ್ದು ಫ್ರೈ ಮಂತ್ ದೀವೊಡು. ಆ ಮಸಾಲಾನ ಕೋರಿ ಬೈಯೊಂದಿತ್ತಿನೆಕ್ ಪಾಡೊಡು. ಒಂಚೂರು ಮಂಜಲ್ದ ಪೊಡಿ ಪಾಡೊಡು, ಮುಚ್ಚಿ ದೀವೊಡು. ಬೇಯಿಂದು ಆಫ್ ಮಾಡ್ಕೊಡು.
ಅಬ್ಸರ್ವ್ ಮಾಡ್ತಾರೆ. ಚಪ್ಪೆ ತಿನ್ರಿ ಆನ್ ದೀಪಿದೆ ಪೂರ ಶೋಕಡು ಪನಂದ್ ಪೋತೆ. ಏನೇನು ಆಂಡಪ್ಪ ಬಯ್ಯದ ಹೊರ್ತು ಕಾಂಡಲ ಬತ್ತಿ ಎತ್ತೆ ರಡ್ಡು ಉಣ್ಪೆ ಚಪ್ಪೆ ನೆನಕ್ಕದು ಬೆಗರಿತ್ತ ನೈಕ್ ಮಾಡೋದು. ಓಕೆ.
ಫೈನಲಿ ಮೆಹಂದಿ ಶೂಟ್ ಪೂರ ಮುಗಿದು ಮುಗಿದು ಪೂರ ಹಾಕಿ ಮೆಲ್ಲ ನಲ್ಪೆರ ಶುರು ಅಂತ ಎಂಕ್ಲ ಮೆಲ್ಲ ಪಿದಡ್ರ ಶುರು ಅಂತ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಕ್ಕು. Bye bye.